ಎಲ್ಲರಿಗೂ ನಮಸ್ಕಾರ. HRMS 2.0 ಅಲ್ಲಿ ಬಡ್ತಿಗಳನ್ನ ಮ್ಯಾನೇಜ್ ಮಾಡೋದು ಕೆಲವೊಮ್ಮೆ ಕನ್ಫ್ಯೂಸಿಂಗ್ ಅನ್ಸುತ್ತಾ? ಹಾಗಿದ್ರೆ ಚಿಂತೆ ಬೇಡ. ಈ ವಿವರಣೆಯಲ್ಲಿ ಕರ್ನಾಟಕ ಸರ್ಕಾರದ ಹೊಸ ಡಿಜಿಟಲ್ Promotion Module ಬಗ್ಗೆ Step-by-Step ಆಗಿ ಅರ್ಥ ಮಾಡ್ಕೊಳ್ಳೋಣ. ಇದರಿಂದ ಈ ಪ್ರಕ್ರಿಯೆ ಎಲ್ಲರಿಗೂ ಸುಲಭ ಆಗುತ್ತೆ. ನಾವು ಮುಂದುವರಿಯೋಕ್ ಮುಂಚೆ ಒಂದು ಮುಖ್ಯವಾದ ವಿಷಯ. ಈ ವಿವರಣೆಯಲ್ಲಿರೋ ಪ್ರತಿಯೊಂದು ಹಂತನೂ ನೇರವಾಗಿ ಹಣಕಾಸು ಇಲಾಖೆಯ ಅಧಿಕೃತ ಯೂಸರ್ ಮ್ಯಾನ್ಯಲ್ನಿಂದಾನೇ ತಗೊಂಡಿರೋದು. ಸೊ ಇಲ್ಲಿ ಕಲಿಯೋ ಪ್ರತಿ ವಿಷಯನೂ ಅಧಿಕೃತ ಅನುಮೋದನೆ ಪಡೆದಿದ್ದು ಅಂತ ನಂಬೋದು. ಹಾಗಾದ್ರೆ ಬನ್ನಿ, ಒಂದು ಬಡ್ತಿ ಕಡತದ ಇಡೀ ಪಯಣ ಹೇಗಿರುತ್ತೆ ಅಂತ ನೋಡೋಣ. ಅದು ಹೇಗೆ ಹುಟ್ಕೊಳ್ಳುತ್ತೆ, ಯಾರ್ಯಾರದನ್ನ ಪರಿಶೀಲಿಸ್ತಾರೆ ಮತ್ತು ಕೊನೆಗೆ ಅಧಿಕೃತ ಆದೇಶವಾಗಿ ಹೇಗೆ ಹೊರಬರುತ್ತೆ ಅನ್ನೋದನ್ನ ಹಂತ ಹಂತವಾಗಿ ನೋಡೋಣ. ನಮ್ಮ ಈ ಪಯಣವನ್ನ 5 ಸರಳ ಭಾಗಗಳಾಗಿ ವಿಂಗಡಿಸಿದ್ದೇವೆ. ಮೊದಲು ಈ ಸಿಸ್ಟಮಲ್ಲಿರೋ ಪ್ರಮುಖ ಪಾತ್ರಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಫೈಲ್ ಶುರು ಮಾಡೋದು ಹೇಗೆ, ಅದನ್ನ ವೆರಿಫಿಕೇಷನ್ಗೆ ಕಳಿಸೋದು, ಫೈನಲ್ ಆರ್ಡರ್ ಜನರೇಟ್ ಮಾಡೋದು ಮತ್ತು ಕೊನೆಗೆ ಈ ಪೂರ್ತಿ ಡಿಜಿಟಲ್ ಪ್ರಕ್ರಿಯೆಯ ಒಂದು ಸಣ್ಣ ಸಾರಾಂಶ ನೋಡೋಣ. ಸರಿ, ನಮ್ಮ ಮೊದಲನೇ ಭಾಗ ಶುರು ಮಾಡೋಣ. ಯಾವುದೇ ಒಂದು ಪ್ರಕ್ರಿಯೆ ಯಶಸ್ವಿ ಆಗ್ಬೇಕು ಅಂದ್ರೆ ಅದರಲ್ಲಿ ಸ್ಪಷ್ಟವಾದ ಪಾತ್ರಗಳು, ಜವಾಬ್ದಾರಿಗಳೂ ಇರಬೇಕು. ಈ ಡಿಜಿಟಲ್ ವರ್ಕ್ಫ್ಲೋನಲ್ಲಿ ಯಾರು ಏನ್ ಮಾಡ್ತಾರೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಇದನ್ನ ಒಂದು ರಿಲೇ ರೇಸ್ ತರ ಅನ್ಕೊಳ್ಳಿ. ಮೊದಲು ಇನಿಷಿಯೇಟರ್ ಓಟ ಶುರು ಮಾಡ್ತಾರೆ, ಅಂದ್ರೆ ಫೈಲ್ ಕ್ರಿಯೇಟ್ ಮಾಡ್ತಾರೆ. ಆಮೇಲೆ ಅವರು ಬ್ಯಾಟನ್ ಅನ್ನ ವೆರಿಫೈಯರ್ಗೆ ಪಾಸ್ ಮಾಡ್ತಾರೆ. ಇವರು ಪ್ರತಿಯೊಂದು ಡೀಟೇಲ್ ಸರಿದೆಯಾ ಅಂತ ಚೆಕ್ ಮಾಡ್ತಾರೆ. ಕೊನೆಗೆ ಅಪ್ರೂವರ್ ಫಿನಿಶಿಂಗ್ ಲೈನ್ ದಾಟ್ತಾರೆ, ಎಲ್ಲವನ್ನೂ ಖಚಿತಪಡಿಸಿಕೊಂಡು ಫೈನಲ್ ಅಪ್ರೂವಲ್ ಕೊಡ್ತಾರೆ. ಈಗ ಪ್ರಕ್ರಿಯೆಯ ಅಸ್ಲಿ ಭಾಗಕ್ಕೆ ಬರೋಣ. ಪ್ರಾರಂಭ. ಈ ಎರಡನೇ ಭಾಗದಲ್ಲಿ ಇನಿಷಿಯೇಟರ್ ಹೇಗೆ ಈ ಇಡೀ ಪ್ರಾಸೆಸ್ಗೆ ಚಾಲನೆ ಕೊಡ್ತಾರೆ ಅನ್ನೋದನ್ನ ಹಂತ ಹಂತವಾಗಿ ನೋಡೋಣ. ಯಾವುದೇ ದೊಡ್ಡ ಕೆಲಸ ಶುರುವಾಗೋದು ಮೊದಲ ಹೆಜ್ಜೆಯಿಂದಾನೇ ಅಲ್ವಾ? ಸರಿ, ಇನಿಷಿಯೇಟರ್ ಮಾಡಬೇಕಾದ ಮೊದಲ ಕೆಲಸ HRMS 2.0 ಪೋರ್ಟಲ್ಗೆ ಲಾಗಿನ್ ಆಗೋದು. ಒಳಗೆ ಹೋದ ತಕ್ಷಣ ಡ್ಯಾಶ್ಬೋರ್ಡ್ ಕಾಣಿಸುತ್ತೆ. ಅಲ್ಲಿ Promotion Module ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಬೇಕು. ನಮ್ಮ ಇಡೀ ಪ್ರಕ್ರಿಯೆ ಶುರುವಾಗೋದೇ ಇಲ್ಲಿಂದ. ಈ ಸಿಸ್ಟಮ್ನ ಒಂದು ಅದ್ಭುತ ಫೀಚರ್ ಅಂದ್ರೆ ನೌಕರರನ್ನ ಹುಡುಕೋದು ತುಂಬಾ ಸುಲಭ. ಅವರ ಹೆಸರು, ಆಫೀಸ್ ಲೆವೆಲ್ ಅಷ್ಟೇ ಅಲ್ಲ, ಅವರ ವಿಶಿಷ್ಟ KGID number ಹಾಕಿ ಕೂಡ ಹುಡುಕ್ಬೋದು. ಇದರಿಂದ ಸರಿಯಾದ ವ್ಯಕ್ತಿನ ಪಟ್ ಅಂತ ಸೆಲೆಕ್ಟ್ ಮಾಡ್ಬೋದು. ಒಮ್ಮೆ ಸೆಲೆಕ್ಟ್ ಮಾಡಿದ ಮೇಲೆ ನಾವು ಮುಂದಿನ ಹಂತಕ್ಕೆ ರೆಡಿ. ಸರಿಯಾದ ನೌಕರರನ್ನ ಸೆಲೆಕ್ಟ್ ಮಾಡಿದ್ವಿ.
ಈಗ ಅಧಿಕೃತವಾಗಿ ಫೈಲ್ ರೆಡಿ ಮಾಡೋ ಟೈಮ್. ಸಿಸ್ಟಮ್ ಫೈಲ್ ನಂಬರ್ ಮತ್ತೆ ಸಬ್ಜೆಕ್ಟ್ ಕೇಳುತ್ತೆ. ಅದನ್ನ ತುಂಬಿ ಸೇವ್ ಮಾಡಿದ್ರೆ ಆಯ್ತು. ಇನ್ನೊಂದೊಳ್ಳೆ ವಿಷಯ ಅಂದ್ರೆ, ಬೇಕಾದ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲೇ ಅಪ್ಲೋಡ್ ಮಾಡ್ಬೋದು. ಎಲ್ಲವೂ ಒಂದೇ ಕಡೆ ಇರುತ್ತೆ. ಇದು ಒಂದು ನಿರ್ಣಾಯಕ ಕ್ಷಣ. ಎಲ್ಲ ಡೀಟೇಲ್ಸನ್ನ ಮತ್ತೊಮ್ಮೆ ಚೆಕ್ ಮಾಡಿ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಬೇಕು. ಆ ಒಂದು ಕ್ಲಿಕ್ ಫೈಲನ್ನ ಕೇವಲ ಕಳಿಸೋದಷ್ಟೇ ಅಲ್ಲ, ಅದು ಜವಾಬ್ದಾರಿಯನ್ನ ಮುಂದಿನ ಹಂತಕ್ಕೆ, ಅಂದರೆ ವೆರಿಫೈಯರ್ಗೆ ವರ್ಗಾಯಿಸುತ್ತೆ. ಅಷ್ಟೇ, ಮೊದಲನೇ ಹಂತ ಮುಗೀತು. ಇನಿಷಿಯೇಟರ್ ಅವರ ಮೊದಲ ಜವಾಬ್ದಾರಿ ಪೂರ್ತಿಯಾಗಿದೆ. ಫೈಲ್ ಈಗ ಸೇಫ್ ಆಗಿ ಮುಂದಿನ ಹಂತಕ್ಕೆ, ಅಂದ್ರೆ ಪರಿಶೀಲನೆಗೆ ಹೋಗಿದೆ. ಇದು ಪ್ರಾಸೆಸ್ನಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ಈಗ ಪ್ರಕ್ರಿಯೆಯ ಮೂರನೇ ಭಾಗಕ್ಕೆ ಬರೋಣ, ಪರಿಶೀಲನೆ ಮತ್ತು ಅನುಮೋದನೆ. ಇದನ್ನ ಪ್ರಕ್ರಿಯೆಯ ಕ್ವಾಲಿಟಿ ಕಂಟ್ರೋಲ್ ಹಂತ ಅಂತಾನೆ ಹೇಳ್ಬೋದು. ಇಲ್ಲಿ ಪ್ರತಿಯೊಂದು ವಿವರವನ್ನು ಸೂಕ್ಷ್ಮವಾಗಿ ಪರಿಶೀಲಿಸಲಾಗುತ್ತೆ. ಇದು ತುಂಬಾ ಮುಖ್ಯವಾದ ಘಟ್ಟ. ಇನಿಷಿಯೇಟರ್ ಫೈಲ್ ಕಳಿಸಿದ ತಕ್ಷಣ ಅದು ವೆರಿಫೈಯರ್ ಮತ್ತು ಅಪ್ರೂವರ್ ಡ್ಯಾಶ್ಬೋರ್ಡ್ನಲ್ಲಿ ಕಾಣಿಸುತ್ತೆ. ಅವರು ಅದನ್ನ ಪೂರ್ತಿಯಾಗಿ ಚೆಕ್ ಮಾಡ್ತಾರೆ. ಎಲ್ಲ ಸರಿ ಇದ್ರೆ ಆಕ್ಸೆಪ್ಟ್ ಮಾಡಿ ಸಬ್ಮಿಟ್ ಮಾಡ್ತಾರೆ. ಒಂದು ವೇಳೆ ಏನಾದರೂ ತಪ್ಪಿದ್ರೆ ನೋಟ್ಸ್ ಹಾಕಿ ವಾಪಸ್ ಇನಿಷಿಯೇಟರ್ಗೆ ಕಳಿಸಬಹುದು. ಇವರು ಓಕೆ ಅನ್ನೋವರೆಗೂ ಫೈಲ್ ಮುಂದಕ್ಕೆ ಹೋಗಲ್ಲ. ಈಗ ನಾವು ಪ್ರಕ್ರಿಯೆಯ ಫೈನಲ್ ಸ್ಟೇಜ್ಲಿ ಬಂದಿದ್ದೀವಿ. ಎಲ್ಲ ವೆರಿಫಿಕೇಶನ್ ಮುಗೀತು. ಈಗ ಫೈಲ್ ಮತ್ತೆ ಇನಿಷಿಯೇಟರ್ ಹತ್ರನೇ ವಾಪಸ್ ಬರುತ್ತೆ. ಯಾಕೆ? ಫೈನಲ್ ಅಧಿಕೃತ ಆರ್ಡರ್ ರೆಡಿ ಮಾಡೋಕೆ. ವೆರಿಫೈಯರ್ ಮತ್ತು ಅಪ್ರೂವರ್ ಕಡೆಯಿಂದ ಅಪ್ರೂವಲ್ ಸಿಕ್ಮೇಲೆ ಇನಿಷಿಯೇಟರ್ ಡ್ಯಾಶ್ಬೋರ್ಡ್ನಲ್ಲಿ ಜನರೇಟ್ ನಾರ್ಮಲ್ Promotion ಆರ್ಡರ್ ಅಂತ ಒಂದು ಹೊಸ ಕೆಲಸ ಬರುತ್ತೆ. ಅಂದ್ರೆ ಫೈನಲ್ ಆರ್ಡರ್ ಮಾಡಕ್ಕೆ ಟೈಮ್ ಬಂತು ಅಂತ ಅರ್ಥ. ಇನಿಷಿಯೇಟರ್ ಬೇಕಾದ ಡೀಟೇಲ್ಸ್ ಹಾಕಿದ್ಮೇಲೆ ಸಿಸ್ಟಮ್ ಒಂದು ಪ್ರಿವ್ಯೂ, ಅಂದ್ರೆ ಫೈನಲ್ ಆರ್ಡರ್ ಹೇಗಿರುತ್ತೆ ಅಂತ ತೋರಿಸುತ್ತೆ. ಇದು ಒಂದ್ ರೀತಿ ಸೇಫ್ಟಿ ಚೆಕ್ ಇದ್ದಾಗೆ. ಎಲ್ಲ ಕರೆಕ್ಟ್ ಆಗಿದೆ ಅಂತ ಖಾತ್ರಿ ಮಾಡ್ಕೊಂಡು ಸಬ್ಮಿಟ್ ಮಾಡಿದ್ರೆ ಅದು ಲಾಸ್ಟ್ ಫೈನಲ್ ಅಪ್ರೂವಲ್ಗೆ ಹೋಗುತ್ತೆ. ಹೀಗೆ ನಾವು ನಮ್ಮ ಪಯಣದ ಕೊನೆಗೆ ಬಂದ್ವಿ. ಈ ಕೊನೆಯ ಭಾಗದಲ್ಲಿ ನಾವು ಇಲ್ಲಿಯವರೆಗೆ ಕಲ್ತಿದ್ದನ್ನೆಲ್ಲ ಒಟ್ಟು ಸೇರಿಸಿ ಈ ಡಿಜಿಟಲ್ ಪ್ರಕ್ರಿಯೆಯಿಂದ ಆಗುವ ಪ್ರಯೋಜನ ಏನು ಅಂತ ನೋಡೋಣ. ಹಾಗಾದ್ರೆ ಈ ಪೂರ್ತಿ ಪ್ರಕ್ರಿಯೆಯನ್ನ ಐದೇ ಸಿಂಪಲ್ ಸ್ಟೆಪ್ಸ್ನಲ್ಲಿ ನೆನ್ಪಿಟ್ಕೊಳ್ಳೋಣ. ಆರಂಭಿಸಿ, ಇನಿಷಿಯೇಟರ್ ಫೈಲ್ ಶುರು ಮಾಡ್ತಾರೆ. ಸಲ್ಲಿಸಿ, ಅದನ್ನ ಪರಿಶೀಲನೆಗೆ ಕಳಿಸ್ತಾರೆ. ಪರಿಶೀಲಿಸಿ ಮತ್ತು ಅನುಮೋದಿಸಿ, ವೆರಿಫೈಯರ್ ಮತ್ತು ಅಪ್ರೂವರ್ ಅದನ್ನ ಚೆಕ್ ಮಾಡ್ತಾರೆ. ಸಿದ್ಧಪಡಿಸಿ, ಇನಿಷಿಯೇಟರ್ ಫೈನಲ್ ಆರ್ಡರ್ ಜನರೇಟ್ ಮಾಡ್ತಾರೆ. ಮತ್ತು ಕೊನೆಗೆ ಅಂತಿಮ ಅನುಮೋದನೆ, ವೆರಿಫೈಯರ್ ಮತ್ತು ಅಪ್ರೂವರ್ ಆ ಜನರೇಟ್ ಆದ ಆರ್ಡರ್ಗೆ ಫೈನಲ್ ಓಕೆ ಹೇಳ್ತಾರೆ. ನೋಡಿ, ಈ ಡಿಜಿಟಲ್ ಪ್ರಕ್ರಿಯೆ ಕೇವಲ ಟೆಕ್ನಾಲಜಿ ಬದಲಾವಣೆ ಅಲ್ಲ. ಇದು ಪಾರದರ್ಶಕತೆ, ವೇಗ ಮತ್ತು ದಕ್ಷತೆಯನ್ನ ತರುತ್ತೆ. ಕಾಗದ ಪತ್ರದ ಕೆಲಸ ಕಮ್ಮಿ ಮಾಡುತ್ತೆ, ಅನಾವಶ್ಯಕ ವಿಳಂಬವನ್ನ ತಪ್ಪಿಸುತ್ತೆ. ಹಾಗಾದ್ರೆ ಈ ಹೊಸ ಸುಧಾರಿತ ವ್ಯವಸ್ಥೆ ಇಲಾಖೆಗಳಲ್ಲಿ ಬಡ್ತಿಗಳನ್ನ ನಿಭಾಯಿಸೋ ರೀತಿಯನ್ನ ಹೇಗೆಲ್ಲ ಬದಲಾಯಿಸಬಹುದು? ಇದೊಂದು ಯೋಚನಿಸಬೇಕಾದ ವಿಷಯ ಅಲ್ವಾ? ಈ ವಿವರಣೆಯನ್ನು ನೋಡಿದ್ದಕ್ಕೆ ಧನ್ಯವಾದಗಳು.